ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ DNYANAKASHI ACADEMYಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ನಾವು ಲೋಹದ ಉದ್ಧರಣ ಈ ಒಂದು ಕಾನ್ಸೆಪ್ಟ್ಗೆ ಸಂಬಂಧಿಸಿದ ಒಂದು ಚಾರ್ಟನ್ನು ಇಲ್ಲಿ ಕೊಟ್ಟಿದ್ದಾರೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಚಾರ್ಟು. ಬೇರೆ ಬೇರೆ ರಿಯಾಕ್ಷನ್ಗಳು ಮತ್ತು ಇದರಲ್ಲಿ ಬರುವಂಥ ಹಲವಾರು ಪ್ರಶ್ನೆಗಳು ಯಾವ ರೀತಿಯಾಗಿ ಬರ್ತವೆ, ಯಾವ ರೀತಿಯಾಗಿ ನೆನಪಿಟ್ಕೋಬೇಕು ಅನ್ನೋದನ್ನು ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಈ ಒಂದು ಚಾರ್ಟಲ್ಲಿ ನಾವು ಏನನ್ನು ನೋಡ್ತೀವಿ, ಲೋಹಗಳನ್ನು ಅವುಗಳ ಅದಿರಿನಿಂದ ಉದ್ಧರಿಸುವಿಕೆಯ ಹಂತಗಳನ್ನು ನೋಡ್ತಾ ಇದ್ದೀವಿ. ಸೊ ಮೊದಲನೇದಾಗಿ ಇಲ್ಲಿ ಏನೇನು ಪ್ರಶ್ನೆಗಳು ಬರ್ಬೋದು ಅಂತ ನಾವು ಡಿಸ್ಕಸ್ ಮಾಡ್ತಾ ನೋಡಿದಾಗ, ಮೊದಲನೇದಾಗಿ ಅದಿರು ಅಂದರೆ ಏನು ಡೆಫಿನೇಷನನ್ನು ಕೇಳ್ತಾರೆ. ಅದಿರು ಅಂದರೆ ಏನು? ಭೂತೊಗಟೆಯಲ್ಲಿ ಸಿಗುವಂತಹ ನಿರ್ದಿಷ್ಟ ಸ್ಥಳದಲ್ಲಿ ನಿರ್ದಿಷ್ಟವಾದಂತಹ ಲೋಹ ಸಿಕ್ಕು ಅದನ್ನು ನಾವು ಎಕಾನಮಿ ಎಕಾನಮಿಯಾಗಿ ಅಂದರೆ ಇದನ್ನು ಲಾಭದಾಯಕವಾಗಿ ನಾವು ಹೊರ ತೆಗೆಯುವಂಥ ಒಂದು ಖನಿಜಕ್ಕೆ ನಾವು ಏನಂತ ಕರಿತೀವಿ, ಅದಿರು ಅಂತ ಹೇಳಿ ಕರಿತೀವಿ. ಅದಿರು ಆದ ನಂತರ ಅದಿರಿನ ಸಾರವರ್ಧನೆಯನ್ನು ಮಾಡ್ತಾರೆ. ಈ ಸಾರವರ್ಧನೆಯನ್ನು ಮಾಡಿದಾಗ ಅದಿರಿನಲ್ಲಿ ಮೂರು ರೀತಿಯಾದ ಅದಿರುಗಳು ಸಿಗ್ತಕ್ಕಂಥದ್ದು. ಯಾವ ರೀತಿಯಾದ ಅದಿರುಗಳು ಸಿಗ್ತಾವಪ್ಪ ಅಂದರೆ, ಅದಿರಿನ ಸಾರವರ್ಧನೆಯನ್ನು ಮಾಡಿದ ನಂತರ ಇಲ್ಲಿ ಲೋಹಗಳಲ್ಲಿ ವ್ಯತ್ಯಾಸ ಉಂಟಾಗ್ತದೆ. ಏನಪ್ಪ, ಹೆಚ್ಚಿನ ಕ್ರಿಯಾಪಟುತ್ವ ಹೊಂದಿರುವಂಥ ಲಾಹ ಲೋಹಗಳು ಸಿಗ್ತವೆ, ಮಧ್ಯಮ ಕ್ರಿಯಾಪಟುತ್ವ ಹೊಂದಿರುವಂಥ ಲೋಹಗಳು ಸಿಗ್ತವೆ, ಕಡಿಮೆ ಕ್ರಿಯಾಪಟುತ್ವ ಹೊಂದಿರುವಂಥ ಲೋಹಗಳು ಕೂಡ ಸಿಗ್ತವೆ. ಅಂದರೆ ಮೂರು ರೀತಿಯಾದ ಕ್ರಿಯಾಪಟುತ್ವ ಲೋಹಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಉದ್ಧರಣ ಮಾಡುವಂಥದ್ದನ್ನು ನಾವಿಲ್ಲಿ ಕಾಣ್ತೀವಿ. ಮೊದಲನೇದಾಗಿ ನಾವು ಹೆಚ್ಚಿನ ಕ್ರಿಯಾಪಟುತ್ವ ಹೊಂದಿರುವಂಥ ಧಾತುಗಳನ್ನು ಅಥವಾ ಲೋಹಗಳನ್ನು ನೋಡಿದಾಗ, ಯಾವಪ್ಪ ಹೆಚ್ಚು ಕ್ರಿಯಾ ಪಟುತ್ವವನ್ನು ಹೊಂದಿರುವಂಥ ಲೋಹಗಳು ತಂದಾಗ ಸೋಡಿಯಮ್ಮು, ಪೊಟ್ಯಾಷಿಯಮು, ಅಲ್ಯೂಮಿನಿಯಮು ಈ ರೀತಿಯಾದ ಲೋಹಗಳನ್ನು ನಾವು ಹೆಚ್ಚಿನ ಕ್ರಿಯಾಪಟುತ್ವ ಹೊಂದಿರುವಂಥ ಲಾಹ ಲೋಹಗಳು ಅಂತ ಕರಿತೀವಿ. ಈಗಳಿಗೆ ಯಾಕೆ ನಾವು ಹೆಚ್ಚು ಕ್ರಿಯಾಪಟುತ್ವ ಹೊಂದಿರುವಂಥ ಲೋಹಗಳು ಅಂತ ಹೇಳಿ ಕರಿ ಕರಿತೀವಿ ಅಂತಂದಾಗ, ಇವುಗಳನ್ನು ನೀರಿನಲ್ಲಿ ಇಟ್ಟಾಗ ಮತ್ತು ಗಾಳಿಯಲ್ಲಿ ಬಿಟ್ಟಾಗ ಮತ್ತು ಆಮ್ಲಗಳೊಂದಿಗೆ ಬೇಗನೆ ರಿಯಾಕ್ಟ್ ಆಗುವಂಥ ಒಂದು ಸಬ್ಸ್ಟೆನ್ಸ್ ಆಗಿರೋದ್ರಿಂದ ಇವುಗಳಿಗೆ ಹೆಚ್ಚಿನ ಕ್ರಿಯಾಪಟುತ್ವ ಹೊಂದಿರುವಂಥ ಲೋಹಗಳು ಅಂತ ಹೇಳಿ ಕರಿತೀವಿ. ಇವುಗಳನ್ನು ಏನು ಮಾಡ್ತಾರಪ್ಪ ಅಂದರೆ, ಮೊದಲ ಮೊದಲಿಗೆ ದ್ರವಿಸಿದ ಅದಿರಿನ ವಿದ್ಯುತ್ ವಿಭಜನೆ ಪ್ರಶ್ನೆಯನ್ನು ಕೇಳ್ತಾರೆ. ಯಾವ ರೀತಿಯಾಗಿ ಹೆಚ್ಚಿನ ಕ್ರಿಯಾಪಟುತ್ವ ಹೊಂದಿರುವಂತಹ ಧಾತುಗಳನ್ನು, ಹೆಚ್ಚಿನ ಕ್ರಿಯಾಪಟುತ್ವ ಹೊಂದಿರುವಂಥ ಲೋಹಗಳನ್ನು ಉದ್ಧರಣೆ ಮಾಡುವಂಥ ಹಂತ ಯಾವುದು ಅಂತ ಕೊಡ್ತಾರೆ. ಆಪ್ಷನಲ್ಲಿ ಕೊಡ್ತಾರೆ ದ್ರವಿಸಿದ ಅದಿರಿನ ವಿದ್ಯುತ್ ವಿಭಜನೆ, ಕಾಸುವಿಕೆ, ಹುರಿಯುವಿಕೆ ಈ ರೀತಿಯಾಗಿ ಕೊಡ್ತಾರೆ. ಸೊ ಆವಾಗ ಹೆಚ್ಚಿನ ಕ್ರಿಯಾಪಟುತ್ವ ಹೊಂದಿರುವಂಥ ಧಾತುಗಳನ್ನು ದ್ರವಿಸಿದ ವಿದ್ಯುತ್ ವಿಭಜನೆ ಮೂಲಕ ಏನು ಮಾಡ್ತಾರಪ್ಪ ಅಂದರೆ ಉದ್ಧರಣೆಯನ್ನು ಮಾಡ್ತಾರೆ. ನಂತರ ಅದು ಶುದ್ಧವಾಗಿ ಶುದ್ಧ ಲೋಹವಾಗಿ ದೊರೆಯುವಂಥದ್ದು. ಇಷ್ಟು ಗೊತ್ತಿರಬೇಕು. ನೆಕ್ಸ್ಟು ಮಧ್ಯಮ ಕ್ರಿಯಾಪಟುತ್ವ ಹೊಂದಿರುವಂಥ ಧಾತುಗಳು. ಮಧ್ಯಮ ಕ್ರಿಯಾಪಟುತ್ವ ಹೊಂದಿರುವಂಥ ಧಾತುಗಳಲ್ಲಿ ಎರಡು ವಿಧವಾದ ಲೋಹಗಳು ಸಿಗ್ತವೆ. ಒಂದು ಕಾರ್ಬೋನೇಟ್ ಅದಿರು ಸಿಗತ್ತೆ, ಇನ್ನೊಂದು ಸಲ್ಫೈಡ್ ಅದಿರು ಸಿಗತ್ತೆ. ಕಾರ್ಬೋನೇಟ್ ಅದಿರು ಇದ್ದಾಗ ಯಾವ ರೀತಿಯಾಗಿ ಇದನ್ನು ಉದ್ಧರಣೆಯನ್ನು ಮಾಡ್ತಾರೆ ಅಂತ ನೋಡೋದಾದರೆ, ಒಂದು ವೇಳೆ ಭೂಮಿಯ ಮೇಲೆ ಕಾರ್ಬೋನೇಟ್ ಅದಿರು ಸಿಕ್ಕಿದರೆ ಅದನ್ನು ಕಾಸುವಿಕೆಯ ಮೂಲಕ ಏನು ಮಾಡ್ತಾರಪ್ಪ ಅಂದರೆ ಪಡಿತಾರೆ. ಕಾಸುವಿಕೆ ಅಂದರೆ ಏನು? ಕಾಸುವಿಕೆ ಅಂದರೆ ಡೆಫಿನೇಷನ್ ತುಂಬಾ ಇಂಪಾರ್ಟೆಂಟು. ಕಾಸುವಿಕೆ ಮತ್ತು ಹುರಿಯುವಿಕೆಗೆ ತುಂಬಾ ವ್ಯತ್ಯಾಸ ಇರತಕ್ಕಂಥದ್ದು. ಕಾಸುವಿಕೆ ಅಂದರೆ ಏನು? ಕಡಿಮೆ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಲೋಹಗಳನ್ನು ನಾವು ಕಾಸುವಿಕೆ ಅಂತ ಹೇಳಿ ಕರಿತೀವಿ. ಕಡಿಮೆ ಗಾಳಿ ಇರಬೇಕು, ಹೆಚ್ಚು ಉಷ್ಣತೆ ಇರಬೇಕು. ಆವಾಗ ಲೋಹದವನ್ನು ನಾವು ಕಾಯಿಸುವಂಥ ಒಂದು ಮೆಥಡ್ಗೆ ಕಾಸುವಿಕೆ ಅಂತ ಹೇಳಿ ಕರಿತೀವಿ. ಕಾರ್ಬೋನೇಟ್ ಅದಿರನ್ನು ಕಾಸುವಿಕೆಯಿಂದಾಗಿ ಲೋಹೀಯ ಆಕ್ಸೈಡಾಗಿ ಪರಿವರ್ತನೆ ಆಗುತ್ತೆ. ಈ ಲೋಹೀಯ ಆಕ್ಸೈಡನ್ನು ಲೋಹಗಳನ್ನು ಆಕರ್ಷಣೆಗೆ ಒಳಪಡಿಸಿದಾಗ ಲೋಹಗಳ ಶುದ್ಧೀಕರಣ ಸಿಗ್ತಕ್ಕಂಥದ್ದು. ಇಷ್ಟು ನೆನ್ಪಿಟ್ಕೋಬೇಕು. ಪ್ರಶ್ನೆಗಳನ್ನು ಕೇಳ್ತಾರೆ ಯಾವ ರೀತಿಯಾಗಿ ಅಂದರೆ, ಕಾರ್ಬೋನೇಟ್ ಅದಿರು ಈ ಕೆಳಗಿನ ಕಾರ್ಬೋನೇಟ್ ಅದಿರಿನ ಶುದ್ಧೀಕರಣ ಈ ಕೆಳಗಿನ ಯಾವ ಹಂತಗಳು ಇದ್ದಾವೆ ಅಂತ ಹೇಳ್ಕೊಡ್ತಾರೆ. ಕಾಸುವಿಕೆಯನ್ನು ಕೊಡ್ತಾರೆ, ಲೋಹೀಯ ಆಕ್ಸೈಡ್ಗಳಾಗಿ ಕೊಡ್ತಾರೆ, ಲೋಹದ ಆಕರ್ಷಿಸುವಿಕೆಯನ್ನು ಕೊಡ್ತಾರೆ, ಮೇಲಿನೆಲ್ಲವೂ ಅಂತ ಕೂಡ ಕೊಡ್ಬೋದು. ಅಥವಾ ಈ ಮೂರು ಸ್ಟೆಪ್ಪಲ್ಲಿ ಯಾವುದಾದ್ರೂ ಒಂದು ಸ್ಟೆಪ್ಪನ್ನು ಕೊಟ್ಟು ಉಳಿದವುಗಳನ್ನು ಬೇರೆ ಕೊಟ್ಟು ಸರಿಯಾದ ಉತ್ತರವನ್ನು ಆರಿಸಿ ಅಂತ ಪ್ರಶ್ನೆಯನ್ನು ಕೇಳ್ಬೋದು. ಸೊ ಇದೊಂದು ಚಾರ್ಟನ್ನು ನೀವು ನೆನ್ಪಿಟ್ಕೊಂಡ್ರೆ ಯಾವ ರೀತಿಯಾಗಿ ಪ್ರಶ್ನೆಯನ್ನು ಕೇಳಿದರೂ ಕೂಡ ನೀವು ಆನ್ಸರನ್ನು ಮಾಡ್ಬೋದು. ಇವಾಗ ಗೊತ್ತಾಯಿತು ಹೆಚ್ಚಿನ ಕ್ರಿಯಾಪಟುತ್ವ ಯಾವ ರೀತಿಯಾಗಿ ಶುದ್ಧೀಕರಣ ಮಾಡ್ತಾರೆ. ಮಧ್ಯಮ ಕ್ರಿಯಾಪಟುತ್ವ ಹೊಂದಿರೋ ಧಾತುಗಳು ಕಾರ್ಬೋನೇಟ್ ಅದಿರಾಗಿದ್ದರೆ ಯಾವ ರೀತಿಯಾಗಿ ಶುದ್ಧೀಕರಣ ಮಾಡ್ತಾರೆ ಅಂತ ಗೊತ್ತಾಗಬೇಕು. ಇನ್ನೊಂದು ಪ್ರಶ್ನೆ ಯಾವ ರೀತಿಯಾಗಿ ಅಂದರೆ, ಕಾರ್ಬೋನೇಟ್ ಅದಿರು ಸಲ್ಫೈಡ್ ಅದಿರುಗಳಲ್ಲಿ ಸಾಮಾನ್ಯವಾಗಿರುವಂಥ ಹಂತಗಳು ಯಾವುವು? ಸೊ ಸಲ್ಫೈಡ್ ಅದಿರು ಸಲ್ಫೈಡ್ ಅದಿರನ್ನು ಏನು ಮಾಡ್ತಾರೆ? ಹುರಿಯುವಿಕೆಯಿಂದ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ. ಹುರಿಯುವಿಕೆ ಅಂದರೆ ಏನು? ಹೆಚ್ಚಿನ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯೊಂದಿಗೆ ಲೋಹವನ್ನು ಹುರಿಯು ಹುರಿಯುವಿಕೆ ಮಾಡುವ ವಿಧಾನಕ್ಕೆ ಹುರಿಯುವಿಕೆ ಅಂತ ಹೇಳಿ ಕರೀತಾರೆ. ನೋಡಿ, ಕಾಸುವಿಕೆ ವಿಧಾನದಲ್ಲಿ ಕಡಿಮೆ ಗಾಳಿ ಬೇಕು, ಹುರಿಯುವುದರಲ್ಲಿ ಹೆಚ್ಚಿನ ಗಾಳಿ ಬೇಕು, ಉಷ್ಣತೆ ಎರಡರಲ್ಲೂ ಕೂಡ ಜಾಸ್ತಿನೇ ಇರಬೇಕು. ಹುರಿಯುವಿಕೆ ನಂತರ ಲೋಹದ ಆಕ್ಸೈಡಾಗಿ ಫಾರ್ಮೇಷನ್ ಆಗುತ್ತೆ, ಲೋಹದ ಆಕರ್ಷಿಸುವಿಕೆ ಉಂಟಾಗುತ್ತೆ, ಲೋಹದ ಶುದ್ಧೀಕರಣ ಆಗುತ್ತೆ. ಸೊ ಈ ಸಲ್ಫೈಡ್ ಅದಿರು ಮತ್ತು ಕಾರ್ಬೋನೇಟ್ ಅದಿರುಗಳನ್ನು ಶುದ್ಧೀಕರಣ ಮಾಡುವಂಥ ಹಂತದಲ್ಲಿ ಸಾಮಾನ್ಯವಾಗಿರುವಂಥ ಹಂತಗಳು ಯಾವಪ್ಪ ಅಂದರೆ ಲೋಹೀಯ ಆಕ್ಸೈಡ್ ಮತ್ತು ಲೋಹಗಳನ್ನು ಆಕರ್ಷಿಸುವಿಕೆ ಮತ್ತು ಲೋಹದ ಶುದ್ಧೀಕರಣ ಅನ್ನುವಂಥವು ಇವು ಸಾಮಾನ್ಯವಾಗಿರುವಂಥ ಹಂತಗಳು. ಆದರೆ ಇಲ್ಲಿ ಕಾರ್ಬೋನೇಟ್ ಅದಿರನ್ನು ಕಾಸುವಂಥದ್ದು, ಸಲ್ಫೈಡ್ ಅದಿರನ್ನು ಹುರಿಯುವಂಥದ್ದು. ಸೊ ಇದನ್ನು ನಮಗೆ ಕನ್ಫ್ಯೂಷನ್ ಆದಾಗ ಯಾವ ರೀತಿಯಾಗಿ ನೆನ್ಪಿಟ್ಕೋಬೇಕು. ಈಗ ಕಾರ್ಬೋನೇಟ್ ಅದಿರನ್ನು ಕಾಸು ಕಾಸು ಕಾರ್ಬೋನೇಟ್ ಅದಿರನ್ನು ಕಾಸುವಿಕೆಯಿಂದ ಪಡಿತಾರೆ. ಹಾಗಾಗಿ ಎರಡು ಕಡೆಗೂ ಇನಿಷಿಯಲನ್ನು ನೆನ್ಪಿಟ್ಕೊಳ್ಳಿ, ಕಾ ಕ. ಓಕೆ, ಕಾರ್ಬೋನೇಟ್ ಅದಿರು ಕಾಸುವುದು. ಓಕೆ, ಉಳಿದಂತೆ ನಿಮಗೆ ನೆನಪುಳಿಯುತ್ತೆ. ಇದು ಸಲ್ಫೈಟ್ ಅದಿರು ಹುರಿಯುವಂಥದ್ದು. ಕಾಸುವಿಕೆ ನೆನಪುಳಿದ ನಂತರ ಹುರಿಯುವಿಕೆ ಸಲ್ಫೈಡ್ ಅದಿರು ಆಗಿರುತ್ತೆ. ಈ ರೀತಿಯಾಗಿ ನೆನಪಿಟ್ಕೋಬೇಕು. ನೆಕ್ಸ್ಟು, ಕಡಿಮೆ ಕ್ರಿಯಾಪಟು ಲೋಹಗಳು ಯಾವುವು? ಕಡಿಮೆ ಕ್ರಿಯಾಪಟು ಲೋಹಗಳು ಯಾವಪ್ಪ ಅಂದರೆ, ಕಡಿಮೆ ಕ್ರಿಯಾಪಟುತ್ವ ಹೊಂದಿರುವಂಥ ಲೋಹಗಳು ಲೋಹಗಳು ಚಿನ್ನ, ಬೆಳ್ಳಿ ಏನಾಗಿರ್ತವೆ ಇವು ಕಡಿಮೆ ಕ್ರಿಯಾಪಟುತ್ವ ಹೊಂದಿರುವಂಥ ಲೋಹಗಳು. ಇವುಗಳು ಭೂಮಿ ಮೇಲೆ ಸಲ್ಫೈಡ್ ಅದಿರಿನ ಮೂಲಕ ಕೂಡ ಸಿಗ್ಬೋದು ಅಥವಾ ಮುಕ್ತ ರೂಪದಲ್ಲಿ ಕೂಡ ಸಿಗ್ತವೆ. ಯಾವುವು? ಚಿನ್ನ ಮತ್ತು ಪ್ಲಾಟಿನಂ.
ಹಾಗಾದರೆ ಕ್ರಿಯಾಪಟುತ್ವ ಹೊಂದಿರುವಂಥ ಲೋಹಗಳು ಸಲ್ಫೈಡ್ ಅದಿರಾಗಿ ಸಿಕ್ಕಾಗ ಇದನ್ನು ಕೂಡ ಏನು ಮಾಡ್ತಾರೆ? ಹುರಿತಾರೆ. ಹುರಿದ ನಂತರ ಲೋಹವಾಗಿ ಸಿಗುತ್ತೆ. ನಂತರ ಅದು ಶುದ್ಧೀಕರಣವನ್ನು ಮಾಡ್ತಾರೆ. ಓಕೆ ಫ್ರೆಂಡ್ಸ್, ಗೊತ್ತಾಯ್ತಲ್ವ? ಹೆಚ್ಚಿನ ಕ್ರಿಯಾಪಟುತ್ವ ಹೊಂದಿರುವಂಥ ಧಾತು, ಮಧ್ಯಮ ಕ್ರಿಯಾಪಟುತ್ವ ಹೊಂದಿರುವಂಥ ಧಾತುಗಳು ವ್ಯತ್ಯಾಸಗಳನ್ನು ಕೂಡ ಕೇಳ್ಬೋದು. ಸೊ ಓಕೆನಾ? ಹೆಚ್ಚಿನ ಕ್ರಿಯಾಪಟುತ್ವ ಹೊಂದಿರೋ ಲೋಹಗಳು ಮತ್ತು ಮಧ್ಯಮ ಕ್ರಿಯಾಪಟುತ್ವ ಹೊಂದಿರುವಂಥ ಲೋಹಗಳ ನಡುವಿನ ವ್ಯತ್ಯಾಸವನ್ನು ಕೂಡ ಕೇಳ್ಬೋದು. ಆದ್ದರಿಂದ ಈ ಒಂದು ಚಾರ್ಟ್ ಏನಾಗಿದೆ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಓಕೆನಾ? ನೆಕ್ಸ್ಟು ನೆಕ್ಸ್ಟು ಚಾರ್ಟನ್ನು ನೋಡಿದ್ರಲ್ಲ, ಈಗ ಮುಂದಿನ ಒಂದು ಕಾನ್ಸೆಪ್ಟ್ ಏನಪ್ಪ ಅಂದರೆ.